ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಬಗ್ಗೆ ಒಂದಷ್ಟು ಕಾಳಜಿ ಇಲ್ಲದ ಸರ್ಕಾರಕ್ಕೆ ಮಾನ ಮರ್ಯಾದೆ ಹೃದಯ ಯಾವುದೂ ಇಲ್ಲದಂತಾಗಿದೆ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಕಿಡಿಕಾರಿದರು. ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮದಲ್ಲಿ ಸಚಿವ ಸಂಪುಟ ಸಭೆಯನ್ನು ಮಾಡುವಲ್ಲಿ ಸರ್ಕಾರ ನಿಗದಿಪಡಿಸಿದ್ದು, ಈಗಾಗಲೇ ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಆದರೆ ದಿಢೀರನೆ ಈ ಒಂದು ಸಭೆಯನ್ನು ಬೆಂಗಳೂರಿನ ವಿಧಾನಸೌಧಕ್ಕೆ ಬದಲಾವಣೆ ಮಾಡಿರುವುದು ಬಹಳ ನಾಚಿಕೆಗೇಡಿನ ವಿಷಯವಾಗಿದೆ. ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಮೊದಲಿನಿಂದಲೂ ಈ ಕಾಂಗ್ರೆಸ್ ಸರ್ಕಾರ ಮೋಸವನ್ನೇ ಮಾಡಿಕೊಂಡು ಬರುತ್ತಿದೆ. ಈ ಜಿಲ್ಲೆಗಳಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ. ಜನತೆಗೆ, ರೈತರಿಗೆ ಒಂದಷ್ಟು ಒಳಿತಾಗುವುದೆಂಬ ಆಶಾಭಾವನೆಯಲ್ಲಿದ್ದೆ. ಆದರೆ ದಿಢೀರನೆ ಸಚಿವ ಸಂಪುಟ ಸಭೆಯನ್ನು ಬೆಂಗಳೂರಿಗೆ ವರ್ಗಾವಣೆ ಮಾಡಿರುವುದು ಬಹಳ ದುಃಖಕರ. ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮದಲ್ಲಿ ಸಚಿವ ಸಂಪುಟ ಸಭೆಯನ್ನು ಮಾಡಬೇಕೆಂಬ ಆಸೆ ನನಗೂ ಇತ್ತು. ಅದರಂತೆ ಪ್ರಸ್ತುತ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯರವರನ್ನು ಅಂದು ನಾನು ಬೇಡಿಕೆಯನ್ನು ಇಟ್ಟು ಅವರನ್ನು ಬೇಡಿದ್ದೆ. ಆದರೆ ಅದಕ್ಕೆ ಅವರು ಸ್ಪಂದಿಸಲಿಲ್ಲ. ಆನಂತರ ಬಂದ ಯಡಿಯೂರಪ್ಪನವರನ್ನು ಬೇಡಿದ್ದು, ಅದಕ್ಕೆ ಅವರು ಸ್ಪಂದಿಸಿದ್ದರು.
ಉಪಕರಣಗಳನ್ನು ಕೊಡಲಿಲ್ಲ.
ಆದರೆ ಕರೋನಾ ಕಾರಣದಿಂದ ಆ ಸಭೆಯನ್ನು ಇಲ್ಲಿ ನಡೆಸಲು ಸಾಧ್ಯವಾಗಲಿಲ್ಲ.
ಇನ್ನ ಉಪಕರಣಗಳು ಕೊಟ್ಟಿಲ್ಲ, ಅದು ಕೂಡ ಸೇವೆಗೆ ರೆಡಿ ಇಲ್ಲ. ಪೆರೇಸಂದ್ರ, ತಿಪಟೂರು, ಮಂಡಿಕಲ್ಲು, ನಂದಿ ಇವೆಲ್ಲ ಕೂಡ ಮಾಡಿ ಏನ್ ಪ್ರಯೋಜನ?
ಈಗ ನಡೆಯುವ ಸಚಿವ ಸಂಪುಟ ಸಭೆಯಿಂದ ಈ ಭಾಗದ ಜನರಿಗೊಂದಷ್ಟು ಉಪಯೋಗವಾಗುತ್ತದೆ ಎಂದು ಭಾವಿಸಿದಾಗ ಅದೂ ಕೂಡ ಇಲ್ಲದಂತಾಗಿದೆ. ಈ ಸರ್ಕಾರಕ್ಕೆ ಒಂದಿಷ್ಟೂ ಕಾಳಜಿಯೂ ಇಲ್ಲವಾಗಿದ್ದು, ಚಿಕ್ಕಬಳ್ಳಾಪುರ, ಕೋಲಾರ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳತ್ತ ಇವರ ಗಮನ ಹರಿಸದೇ ಇರುವುದು ಮಲತಾಯಿ ಧೋರಣೆಯಂತಾಗಿದೆ.
ಎಲ್ಲ ನಾವು ಮಾಡಿ ಕಟ್ಟಡಗಳನ್ನ ನಿರ್ಮಾಣ ಮಾಡಿದ್ರೆ ಹೋಗಿ ದೊಡ್ಡದಾಗಿ ಟೇಪನ್ನು ಕಟ್ ಮಾಡೋದು ನಮ್ಮ ಉಸ್ತುವಾರಿ ಸಚಿವರು. ಕನ್ನಡ ಭವನನ, ರಂಗಮಂದಿರನ ಆಯ್ತು, ಕನ್ನಡ ಭವನ ಅಂತ ಇಟ್ಟಿದ್ದೀರಿ, ಹೆಸರು ಒಂದು ಚೇಂಜ್ ಮಾಡಿ.
ಇನ್ನು ಚಿಕ್ಕಬಳ್ಳಾಪುರಕ್ಕೆ ಬೆಂಗಳೂರಿನಿಂದ ಬರುತ್ತಿರುವ ನೀರನ್ನು ಮೂರು ಬಾರಿ ಶುದ್ಧೀಕರಣ ಮಾಡಿ ಆನಂತರ ಬಿಡಬೇಕಾಗಿತ್ತು. ಆದರೆ ಅದು ಇಲ್ಲದಂತೆ ಆಗಿದೆ.
ಆಮೇಲೆ ನಮ್ಮ ಗಾಂಧಿ ಭವನ, ಗಾಂಧಿ ಭವನ ನಾವು ಮಾಡಿದ್ವಿ, ಹೋಗಿ ಪೇಪರ್ ಟೇಪನ್ನು ಕಟ್ ಮಾಡಿ.
ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತಂದ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಸ್ಥಿತಿಯಂತೂ ಬಹಳ ಶೋಚನೀಯವಾಗಿದೆ. ಅಂತಹ ಸುಸಜ್ಜಿತವಾದಂತಹ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದರೂ ಕೂಡ ಅದನ್ನು ಸದುಪಯೋಗ ಸಮಂಜಸ ರೀತಿಯಲ್ಲಿ ಬಳಸಿಕೊಳ್ಳದೇ ಇರುವುದು ಚಿಕ್ಕಬಳ್ಳಾಪುರದ ಬಗ್ಗೆ ಇರುವ ಅಸಡ್ಡೆ, ಅಸಹಕಾರ ಎತ್ತಿ ಕಾಣುತ್ತಿದೆ.
ಉನ್ನತ ಶಿಕ್ಷಣ ಸಚಿವರು, ನಾನು ತಿಳ್ಕೊಂಡೆ, ನಾನು ಉನ್ನತ ಶಿಕ್ಷಣ ಸಚಿವರು, ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆದಮೇಲೆ ನಮ್ಮ ಜಿಲ್ಲೆಗೆ ಒಂದು ಯೂನಿವರ್ಸಿಟಿ ತರ್ತಾರೆ ಅಂತ ನಾನು ತಿಳ್ಕೊಂಡೆ.
ಒಂದಷ್ಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಸುಸಜ್ಜಿತವಾದ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದು, ಪ್ರಸ್ತುತ ಇರುವ ಸರ್ಕಾರ ಅವುಗಳಿಗೆ ಬೇಕಾದಂಥ ಉಪಕರಣಗಳನ್ನು ನೀಡದೆ ಗಮನ ಹರಿಸದಂಥ ಸ್ಥಿತಿಯಲ್ಲಿದೆ.
ಅಟ್ಲೀಸ್ಟ್ ನನ್ನ ಮೇಲೆ ಚಾಲೆಂಜ್ಗಾದರೂ ಇವ್ನು ಮೆಡಿಕಲ್ ಕಾಲೇಜ್ ತಂದನಪ್ಪ, ನಾನಾದರೂ ಒಂದು ಯೂನಿವರ್ಸಿಟಿ ತರಬೇಕು, ಅದೇ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದೀನಿ ಅಂತ ನಾನು ತಿಳ್ಕೊಂಡೆ.
ನಾನು ಶಾಸಕನಾದ ಅವಧಿಯಲ್ಲಿ ಮಾಡಿರುವ ಕೆಲಸ ಕಾರ್ಯಗಳಿಗೆ ಈಗ ಇವರು ಟೇಪು ಕತ್ತರಿಸುವ ನಾಮಫಲಕ ಹಾಕಿಕೊಳ್ಳುವ ಮೂಲಕ ಕೇವಲ ಪ್ರಚಾರವನ್ನು ಪಡೆಯುತ್ತಿದ್ದಾರೆ ಹೊರತು ಜಿಲ್ಲೆಗೆ ಆಗಲಿ ಚಿಕ್ಕಬಳ್ಳಾಪುರಕ್ಕಾಗಲಿ ಯಾವುದೇ ರೀತಿಯ ಉಪಯೋಗ ಇಲ್ಲದಂತಾಗಿದೆ.
ನೋಡಿದ್ರೆ ರಾಜ್ಯದಲ್ಲಿ ಒಂಬತ್ತು ಯೂನಿವರ್ಸಿಟಿನ ಮುಚ್ಚಿಬಿಟ್ಟವ್ರು, ತೆಗೆದಿರೋ ಯೂನಿವರ್ಸಿಟಿನ ಕ್ಲೋಸ್ ಮಾಡೋರು. ಯಾಕೆ ಅಂದ್ರೆ ಮುನ್ನೂರ ನಲ್ವತ್ಮೂರು ಕೋಟಿ ಇಲ್ಲಂತೆ ಅವ್ರ ಹತ್ರ. ಮ್ಯಾಪಲ್ಲಿ ಇದೆಯಾ ಇಲ್ವೋ ಗೊತ್ತಿಲ್ಲ, ಕೇಳಬೇಕು. ಅಪ್ಪಿ ತಪ್ಪಿ ಏನಾದರೂ ಕರ್ನಾಟಕದಲ್ಲೇ ಇದೆ ಅಂತ ತಿಳ್ಕೊಂಡವ್ರ, ಅಥವಾ ಬೇರೆ ರಾಜ್ಯಕ್ಕೆ ಏನಾದರೂ ಹೋಗ್ಬಿಟ್ಟವೆ ಅಂತ ತಿಳ್ಕೊಂಡವ್ರ ಪಾಪ ಅವರು.
ನೀರಿನ ಬವಣೆಯನ್ನು ನೀಗಿಸುವ ನಿಟ್ಟಿನಲ್ಲಿ ಪರರಾಜ್ಯಗಳ ಸಹಕಾರವನ್ನು ಕೋರಿದ್ದು, ಅಲ್ಲಿಂದ ಬರುವ ನೀರನ್ನು ಸಂಗ್ರಹಿಸಲು ನಾನು ಪ್ರಯತ್ನ ಪಟ್ಟಿರುತ್ತೇನೆ. ಆದರೆ ಕರ್ನಾಟಕ ಸರ್ಕಾರದಿಂದ ಯಾವುದೇ ರೀತಿಯ ಮನವಿಯನ್ನು ಆ ಭಾಗಕ್ಕೆ ಸಲ್ಲಿಸಿಲ್ಲ.
ತಿಳ್ಕೊಂಡಿದ್ರೆ ಒಂದು ಒಳ್ಳೆ ಮ್ಯಾಪ್ನ ಮಾಡಿಸಿ ಕಳ್ಸೋಣ ಅಂತ ಇದ್ದೀನಿ.
ಎಂದು ಆ ರಾಜ್ಯಗಳ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಪಟ್ಟ ಮಂತ್ರಿಗಳು, ಅಧಿಕಾರಿಗಳು ನನಗೆ ತಿಳಿಸಿರುತ್ತಾರೆ.
ಒಳ್ಳೆ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಎಲ್ಲ ಜಿಲ್ಲೆಗಳು ಕರ್ನಾಟಕದ ಅವಿಭಾಜ್ಯ ಅಂಗಗಳು, ಸ್ಪೆಷಲ್ ಜಿಲ್ಲೆಗಳು ಅಂತೇಳಿ
ಕೇವಲ ಉಡಾಫೆ ಮಾತುಗಳನ್ನು ಹೇಳುವಲ್ಲಿ ಮಾತ್ರ ಈ ಸರ್ಕಾರ ಸದಾ ಸಿದ್ಧವಾಗಿರುತ್ತದೆ. ಚಿಕ್ಕಬಳ್ಳಾಪುರ ನಗರಸಭೆಗೆ ನಮ್ಮ ಅವಧಿಯ ಸಮಯದಲ್ಲಿ ಒಳ್ಳೆಯ ಪ್ರಶಸ್ತಿ ಪುರಸ್ಕೃತ ಆಯುಕ್ತರನ್ನು ಆರಿಸಿ ಇಲ್ಲಿಗೆ ಕರೆತಂದಿದ್ದೆ.
ಒಂದು ಒಳ್ಳೆ ಕಲರ್ಡ್ ಮ್ಯಾಪಲ್ಲಿ ಇದನ್ನ ಹೈಲೈಟ್ ಮಾಡಿ ಕಳಿಸೋಣ ಈ ಸರ್ಕಾರಕ್ಕೆ ಅಂತ ನಾನು ಶುದ್ಧೀಕರಣ ಪ್ರಮುಖ ಬೇಡಿಕೆಗಳು.
ಆದರೆ ಈಗಿನ ನಾಯಕರು ಭ್ರಷ್ಟಾಚಾರದಲ್ಲಿ ತೊಡಗಿ ಅಮಾನತು ಆಗಿದ್ದಂತಹ ಆಯುಕ್ತರನ್ನು ಕರೆ ನಗರಸಭೆಯಲ್ಲಿ ನಡೆಯುವಂತಹ ಯಾವುದೇ ಕೆಲಸ ಕಾರ್ಯಗಳು ಸರಿಯಾಗಿ ನಡೆಯುತ್ತಿಲ್ಲ.
ಎತ್ತಿನ ಹೊಳೆ ಯೋಜನೆ ಆದಷ್ಟು ಶೀಘ್ರದಲ್ಲಿ ಆಗಬೇಕು. ನಾವು ನಾವು ಮಂಜೂರು ಮಾಡಿದಂಥ ಹೈಟೆಕ್ ಹೂವಿನ ನಿರ್ಮಾಣ,
ಇದಕ್ಕೆ ಕಾರಣ ಪ್ರಜಾನಾಯಕರ ಒತ್ತಡದಿಂದ ಸಿಬ್ಬಂದಿಯ ಸಹಕಾರ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಗೆ ಸಿಗುತ್ತಿಲ್ಲ.
ಹೈಟೆಕ್ ಹೂವಿನ ನಿರ್ಮಾಣ ಇಮಿಡಿಯೇಟ್ ಆಗಬೇಕದು. ನಾವು ಬಡ್ಜೆಟ್ನಲ್ಲಿ ಹಣ ಇಟ್ಟಿದ್ವಿ, ಸುಮ್ಮನೆ ಹಣ ಇಟ್ಟಿಲ್ಲ, ಘೋಷಣೆ ಮಾಡಿದ್ದಾರೆ.
ಈ ವರ್ತನೆಯಿಂದ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಯಾವುದೇ ಕಾರ್ಯಗಳು ನಡೆಯುತ್ತಿಲ್ಲ.
ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿದ್ರೆ ನಾವು ಕೆಲಸ ಮಾಡ್ತಾ ಇರಲಿಲ್ಲ.
ಈ ವಿಷಯವಾಗಿ ನಗರಸಭೆ ಆಯುಕ್ತರ ವಿರುದ್ಧವಾಗಿ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಲು ನಾನು ಈಗಾಗಲೇ ತಿಳಿಸಿರುತ್ತೇನೆ.
ನಮ್ಮ ಆಶ್ರಯ ಯೋಜನೆ ಎಂಟುನೂರು ಎಕರೆಯಷ್ಟು, ಎಂಟುನೂರಲ್ಲ ಒಂಬೈನೂರು ಎಕರೆಯಷ್ಟು ನಿಮಗೆಲ್ಲ ಗೊತ್ತಿದೆ.
ಅದು ಖಂಡಿತ ಆಗೇ ಆಗುತ್ತದೆ.
ಇಪ್ಪತ್ತು ಇಪ್ಪತ್ತರಲ್ಲೇನೆ ನಾವು ಕಂದಾಯ ಇಲಾಖೆಯಿಂದ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರಷ್ಟೊತ್ತಿಗೆ ಒಂಬೈನೂರು ಎಕರೆ ಕಂದಾಯ ಇಲಾಖೆಯಿಂದ ಆಶ್ರಯ ಯೋಜನೆಗೆ ಬಡವರ ಮನೆಗಳಿಗೆ, ನಿವೇಶನಗಳಿಗೆ ಕೊಟ್ಟಿದ್ದೀವಿ.
ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ಸರ್ಕಾರವೇ ಹೊರತು ಜನರ ಪರವಾಗಿರುವ ಸರ್ಕಾರ ಅಲ್ಲ. ಇವರ ಭ್ರಷ್ಟಾಚಾರ ಹಾಗೂ ಜನ ವಿರೋಧಿ ನೀತಿಗಳು ಈಗಾಗಲೇ ಜನಸಾಮಾನ್ಯರಿಗೆ ತಿಳಿಯುತ್ತಿದೆ.
ಇಪ್ಪತ್ತೇಳು ಸಾವಿರ ಸೈಟ್ಸ್ ಆಗಿದೆ ಫುಲ್ ಅದರದೆಲ್ಲ. ಅದನ್ನು ಕೂಡ ತಡೆ ಹಿಡಿದಿದ್ದಾರೆ. ಇದು ರಾಜಕೀಯ ದುರುದ್ದೇಶ ಅಂತ ಹೇಳ್ಬೇಕಾ? ಏನು ಉದ್ದೇಶದಿಂದ ನೀವು ತಡೆ ಹಿಡಿದಿದ್ರಿ? ಒಂದು ಮನೆ ಕಟ್ಸಿದಿರಾ? ಎರಡೂವರೆ ವರ್ಷ ಆಯಿತು ಈ ಜಿಲ್ಲೆಯಲ್ಲಿ, ಈ ಕ್ಷೇತ್ರದಲ್ಲಿ, ಈ ಜಿಲ್ಲೆಗಳಲ್ಲಿ ಒಂದು ಮನೆ, ಒಂದು ಸೈಟ್. ಈ ಸರ್ಕಾರ ಬದುಕಿದೆ ಅಂತ ಹೇಳ್ಬೇಕಾ? ಈ ಸರ್ಕಾರ, ಈ ಸರ್ಕಾರಕ್ಕೆ ಜೀವ ಇದೆ ಅಂತ ಹೇಳ್ಬೇಕಾ? ನೀವ್ ಹೇಳಿ. ಈ ಸರ್ಕಾರಕ್ಕೆ ಹೃದಯ ಇದೆ ಅಂತ ಹೇಳ್ಬೇಕಾ? ಕಣ್ಣಿದೆ ಅಂತ ಹೇಳ್ಬೇಕಾ? ಕಣ್ಣು ಕಾಣಿಸೋರು, ಕಿವಿ ಕೇಳಿಸೋರು, ಹೃದಯ ಇರೋರು ಈ ರೀತಿ ಆಡಳಿತ ಮಾಡ್ತಾರಾ? ಪೆದ್ದಮ್ಮ ಆ ಇಲ್ಲಿ ನೀನು ಕಟ್ಟಿಸ್ತಾರೆ. ನಮ್ಮ ಮಾತುಗಳು ಬಹಳ ದಿನ ನಡೆಯಲ್ಲ. ಜನರಿಗೆ ಬಿಡಿ, ಬಹಳ ದಿನ ಆಗೋಗಿದೆ ಗೊತ್ತಾಗಿ, ಆ ಪಕ್ಷದ ಕಾರ್ಯಕರ್ತರಿಗೂ ಗೊತ್ತಾಗಿದೆ. ಅವ್ರ ಬಗ್ಗೆ ಮಾತಾಡಿ ಏನು ಉಪಯೋಗ ತಗೊಳ್ಳಿ ಕಾರಣ.
ಸರ್, ನಗರಸಭೆಯಲ್ಲಿ
ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಇದೆ. ಇಲ್ಲಿ ಶಾಸಕರಿಗೆ ಕನಿಷ್ಠ ಜ್ಞಾನ ಕೂಡ ಇಲ್ಲ. Is only a member. ಏಳ್ನೂರು ಬಿ ಖಾತಾ ರೆಡಿ ಇದೆ ಇವತ್ತು ನಗರಸಭೆಯಲ್ಲಿ. ದೊಣ್ಣೆ ನಾಯಕನ್ ಬರ್ಬೇಕಂತೆ, ದೊಣ್ಣೆ ನಾಯಕನ್ ಕೊಡ್ಬೇಕಂತೆ. ಎಲ್ಲಿದೆ ಇದು? ಯಾವ ಕಾನೂನಲ್ಲಿದೆ? ಯಾವ ಬೈಲಾ ಎಲ್ಲಿದೆ? ನಾನು ಹೇಳಿದ್ದೀನಿ, ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಅಂತ ಹೇಳಿದ್ದೀನಿ. Will do it.
Online.
ನಮ್ಮ ಆಡಳಿತ ಮಂಡಳಿಗೆ ಕೊಡ್ತಾ ಇಲ್ಲ. That is the reason.
ಎಂಥ ಅಧಿಕಾರಿ ಅಂತಂದವ್ರೆ, ಲೋಕಾಯುಕ್ತ ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಗಿ ಸಸ್ಪೆಂಡ್ ಆಗಿರುವಂಥ ಅಯೋಗ್ಯನ್ ತಂದು ಕಮಿಷನರ್ ಮಾಡೋದು. ನಾವು ರಾಜ್ಯದಲ್ಲಿ ಅವಾರ್ಡ್ ತಂದಿರುವಂಥವ್ರನ್ನ ನಾವು ನಗರಸಭಾ ಅಧ್ಯಕ್ಷ ಮಾಡಿ ಇವ್ರನ್ನ ಕಮಿಷನರ್ ತಂದಿದ್ವಿ. ಇಡೀ ಎನ್ವಿರಾನ್ಮೆಂಟಲ್ಲಿ ಎಸ್ ಡಬ್ಲ್ಯೂ ಎಂ ಏನಾಗಿದೆ ನೋಡಿದ್ದೀರಾ? ಮುಕ್ತಿಮ್ನಹಳ್ಳಿ ಹತ್ರ ಹೋಗಿ ನೋಡಿ, ಮೊದಲು ಹೇಗೆ ನಡೀತಾ ಇತ್ತು ಎಸ್ ಡಬ್ಲ್ಯೂ ಎಂ ವರ್ಕು, ರಸ್ತೆಗಳು ಹೇಗಿರೋದು. ನಮ್ಮ ಅಧ್ಯಕ್ಷರು ಮಹಿಳೆ ಆದರೂ ಕೂಡ ಕೊಡೆ ಹಿಡ್ಕೊಂಡು ಹೋಗಿ ಕ್ಲೀನ್ ಮಾಡಿಸೋರು. ನಾವು ಎವ್ರಿ ವೀಕ್ ಎವ್ರಿ ಮಂತ್ ಒಂದು ದಿವಸ ಪ್ರೋಗ್ರಾಮ್ ಹಾಕೊಂಡು ಐದೈದು ವಾರ್ಡ್ಗಳಿಗೆ ಹೋಗಿ ಸ್ವಚ್ಛತೆ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಕೂಡ ನಾವು ನೋಡ್ತಾ ಇದ್ವಿ. ಈಗ ಬರೀ ಏನೂ ಇಲ್ಲ, ಉಡಾಫೆ, ಎಲ್ಲ ಉಡಾಫೆ. ಅವ್ರು ಆಯ್ಕೆ ಮಾಡಿರೋ ಶಾಸಕರು ಏನು ಕೆಲಸ ಮಾಡ್ತಾರೆ ಅಂತ ಅವ್ರಿಗೂ ಕೂಡ ನೋಡೋದಕ್ಕೆ, ನನ್ನ ಹತ್ತು ವರ್ಷಗಳ ಕಾಲ ನಾನು ಆಯ್ಕೆ ಆಗಿದ್ದಾಗ ನಾನೇನು ಮಾಡಿದ್ದೆ ಹೋಲಿಕೆ ಮಾಡೋದಕ್ಕೆ ಅವ್ರಿಗೂ ಸರೋಗುತ್ತಲ್ಲ, ಸಮಯ ಸಾಕಾಗುತ್ತೆ. It is good always to Congress ಸರ್ಕಾರ ಕ್ಯಾಬಿನೆಟ್ ಅನ್ನ ನಂದಿ ಗಿರಿಧಾಮದಲ್ಲಿ ಹಮ್ಮಿಕೊಂಡಿದ್ದಾರೆ ಅನ್ನುವಂಥ ವಿಷಯ ನನಗೆ ಗೊತ್ತಾಗಿ ಒಂದು ಎರಡು ವಾರ ಮೇಲಾಯಿತು. ಕಳೆದ ಎರಡು ಮೂರು ವಾರಗಳಿಂದ ಕೂಡ ಪಾಪ ನಮ್ಮ ಜಿಲ್ಲಾಡಳಿತ ಯಾವ ಕೆಲಸ ಹೇಳಿದ್ರು ಕೂಡ ಹತ್ತೊಂಬತ್ತನೇ ತಾರೀಕು ಕ್ಯಾಬಿನೆಟ್ ಆಗೋಗ್ಬಿಡ್ಲಿ ಸರ್, ಅದಾದಮೇಲೆ ನಾವು ನೋಡ್ತೀವಿ. ಇನ್ನೇನು ಕೆಲವು ಕ್ಷಣಗಳಲ್ಲಿ ನಮ್ಮ ಪತ್ರಿಕಾ ಭವನಕ್ಕೆ ಬರೋದಕ್ಕೆ ಮುಂಚೆ ನನಗೆ ಗೊತ್ತಾಯಿತು, ನಂದಿ ಗಿರಿಧಾಮದಲ್ಲಿ ಆಯೋಜನೆ ಮಾಡಿದಂಥ ಕ್ಯಾಬಿನೆಟ್ ಸಂಪುಟ ದರ್ಜೆ ಸಭೆ, ಸಂಪುಟ ಸಭೆ ಏನಿದೆ ಅದನ್ನು ನಂದಿ ಬೆಟ್ಟದಲ್ಲಿ ನಿರ್ವಹಣೆ ಮಾಡೋದಿಲ್ಲ, ರದ್ದು ಮಾಡಿ ಬೆಂಗಳೂರಿನಲ್ಲೇ ಮಾಡ್ತೀವಿ ಅಂತ ಏನೋ ವಿಷಯ ಬಂದಿದೆ. ಅದು ನಿಜಾನ ಇಲ್ವಾ ಅಂತ ತಾವು ಮಾಧ್ಯಮ ಸ್ನೇಹಿತರು ನನಗೆ ಹೇಳ್ಬೇಕು.
ಅಧಿಕೃತವಾಗಿ ಕೊಟ್ಟಿದೆ, ಅಧಿಕೃತವಾಗಿ ಬಂದಿದೆ ಆದೇಶ, ಆದೇಶ ಬಂದಿದೆ.
ಅಧಿಕೃತ ಆಗಿದೆಯಾ?
ಚಂದ್ರಶೇಖರ್ ಅವರ ಆದೇಶ.
ತಾವು ಹೇಳಿದ ಮೇಲೆ ಸರಿ, ಅಧಿಕೃತ ಆಗಿದೆ. ನಾನೇನೋ ನನಗೆ ಇದು ಎರಡು ಸಾವಿರದ ಹದಿಮೂರು ಶಾಸಕನಾದಾಗಿಂದ ಒಂದು ಕನಸಿತ್ತು. ಇದೇ ಸಿದ್ದರಾಮಣ್ಣವ್ರನ್ನ ಅವಾಗ ಕೂಡ ನಾನು ಹೇಳಿದ್ದೆ, ನಂದಿ ಬೆಟ್ಟದಲ್ಲಿ ಒಂದು ಮಾಡೋಣ ಸರ್. ಅಂದರೆ ನನ್ನ ಆಸೆ ಏನು ಅಂದರೆ, ನಂದಿ ಬೆಟ್ಟದಲ್ಲಿ ಬಂದಾಗ ನಮ್ಮ ಭಾಗದ ಕೆಲವು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಸ್ವಲ್ಪ ಹಣ ಬರ್ತದೆ, ಸ್ವಲ್ಪ ಹೆಚ್ಚಿನ ಒತ್ತು ಕೊಡ್ತಾರೆ ಅನ್ನುವಂಥದ್ದು ಒಂದು ಆಸೆ ಈ ಭಾಗದ ಪ್ರತಿನಿಧಿಯಾಗಿ.
ಸೊ ಮೊನ್ನೆ ಯಡಿಯೂರಪ್ಪನವ್ರಿಗೆ ಹೇಳಿದ್ದೆ, ಆಮೇಲೆ ಕೋವಿಡ್ ಬಂತು, ಹಾಗಾಗಿ ಇಲ್ಲಾಂದರೆ ಮೊನ್ನೆ ಯಡಿಯೂರಪ್ಪನವರು ಮಾಡೋಣ ಅಂತ ಹೇಳಿದ್ರು, ಹಾಗಾಗಿ ಅವತ್ತು ಮಾಡ್ಲಿಕ್ಕೆ ಆಗಲಿಲ್ಲ. ಈಗೇನೋ ಮಾಡಿದ್ದಾರೆ, ಭಾಳ ಸಂತೋಷ ಆಯಿತು. ನನಗೆ ಮಾನ್ಯ ಕೆ ಎಚ್ ಮುನಿಯಪ್ಪನವ್ರು ಹೇಳಿದ್ರು, ಇಲ್ಲಪ್ಪ ನಾನು ಹೇಳಿದ್ದೀನಿ, ಮಾಡಿಸ್ತಾ ಇದ್ದೀನಿ, ಒಳ್ಳೇದಣ್ಣ, ಇದು ಒಳ್ಳೆ ತೀರ್ಮಾನ ತಗೊಂಡಿದ್ದೀರಿ. ಅದ್ರ ಜೊತೆಗೆ ಎಲ್ಲ ನಮ್ಮ ಭಾಗದ ಏನೆಲ್ಲ ಕೆಲಸ ಕಾರ್ಯಗಳು ಮಂದಗತಿಯಲ್ಲಿದೆ, ನಿಂತೋಗಿದೆ, ರದ್ದಾಗಿದೆ ಅಂಥದನ್ನೆಲ್ಲ ನೀವು ಸ್ವಲ್ಪ ಕೈಗೆತ್ಕೊಳ್ಬೇಕು ಅಂತೇಳಿ ನಾನು ಸ್ವಾಗತ ಮಾಡಿದೆ. ನನಗೂ ಅವರು ಕೊನೇ ಕ್ಷಣದಲ್ಲಿ ನಾಳೆ ಇರೋ ಇವತ್ತು ಕ್ಯಾನ್ಸಲ್ ಮಾಡಿರೋ ಉದ್ದೇಶ ನನಗೆ ಗೊತ್ತಿಲ್ಲ. ಇದು ನಮಗೆ ಬೇಸರ ತಂದಿದೆ. ಇದು ಖಂಡಿತ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಈ ರೀತಿಯಲ್ಲಿ ಎಲ್ಲ ಬಯಲು ಸೀಮೆ ಜಿಲ್ಲೆಗಳ ಬಗ್ಗೆ ಈ ಸರ್ಕಾರ ನಿರ್ಲಕ್ಷ್ಯವನ್ನ ಮುಂದುವರಿಸ್ತಾ ಇದೆ. ನಿರ್ಲಕ್ಷ್ಯ ಮಾಡಿದ್ದಾರೆ, ಅದು ಈಗ ಮುಂದುವರಿಸ್ತಾ ಇದ್ದಾರೆ ಅನ್ನೋದಕ್ಕೆ ಸಂಪುಟ ಸಭೆ ಇಲ್ಲಿ ರದ್ದಾಗಿರೋದು ನಮಗೆ ಇದರಿಂದ ನಿದರ್ಶನ ಆಗಿದೆ. ಎಚ್ ಎನ್ ವ್ಯಾಲಿ ಬಹಳ ಮುಖ್ಯವಾಗಿರುವಂಥದ್ದು, ಹೆಬ್ಬಾಳ ನಾಗವಾರ, ಇದರಿಂದ ಮೂರನೇ ಹಂತದ ನೀರನ್ನ ಶುದ್ಧೀಕರಣ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ಇದ್ದಾಗ ಮಾನ್ಯ ಬಸವರಾಜ ಬೊಮ್ಮಾಯಿರವರು ಮೂರನೇ ಆಯವ್ಯಯದಲ್ಲಿ ಮಂಡಿಸಿದ್ರು. ಮೂರನೇ ಹಂತ ನಾವು ಮಾಡ್ತೀವಿ ಅಂತ. ನಮ್ಮ ಸರ್ಕಾರ ಬಂದಿದ್ರೆ ಅಲ್ರಿ, ಬಡವರಿಗೆ ಜನೌಷಧಿ ಅಂತ ಮಾಡಿ ಅರವತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಆ ಮೆಡಿಸಿನ್ ಮೇಲೆ ರಿಯಾಯಿತಿ ಕೊಡ್ತಾ ಇದ್ರೆ ಕೇಂದ್ರ ಸರ್ಕಾರ, ಅಂತ ಮಳಿಗೆಗಳನ್ನ ನೀವು ಮುಚ್ಚಬೇಕು ಅಂತ ಹೊರಟಿದ್ದೀರಲ್ಲ, ಅದಕ್ಕೆ ಹೇಳಿದ್ದು ನಿಮ್ಗೆ ಹೃದಯ ಇದೆಯಾ ಅಂತ. ನಾನೇನ್ ನಮ್ಮ ಕೇಂದ್ರ ಸರ್ಕಾರ ಹನ್ನೊಂದು ವರ್ಷ ಆಗಿದೆ, ಎಂತೆಂಥ ಕಾರ್ಯಕ್ರಮಗಳು. ಮೊನ್ನೆ ಗೌರಿಬಿದನೂರಿನಲ್ಲಿ ಪ್ರಧಾನಮಂತ್ರಿಗಳ ಕುಸುಮ್ ಯೋಜನೆ, ಅದು ಏನು ರಾಜ್ಯ ಸರ್ಕಾರನೇ ಮಾಡಿರುವಂಗೆ ಅವರು ಬಿಂಬಿತ ಮಾಡಿದ್ರು. ಪಾಪ ಕೇಂದ್ರ ಸರ್ಕಾರ ನಮ್ಮವರೇ, ನಮ್ಮ ರಾಜ್ಯದವರೇ ಅದಕ್ಕೆ ಸಚಿವರು ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವ್ರಿಗೆ ಹೇಳಿಲ್ಲ ಸರಿಯಾಗಿ, ಅವರೇ ದುಡ್ಡು ಕಡೋದು, ಯೋಜನೆ ಕೇಂದ್ರ ಸರ್ಕಾರದ್ದು, ಆಲೋಚನೆ ಪ್ರಧಾನಮಂತ್ರಿಗಳದು, ಆ ಶೀರ್ಷಿಕೆಯನ್ನು ಪ್ರಧಾನಮಂತ್ರಿಗಳ ಕುಸುಮ್ ಯೋಜನೆ. ಟ್ಯಾಕ್ಸ್ ಜಾಸ್ತಿ ಮಾಡಿದಿರಿ, ಯಾವ್ದು ಬಿಟ್ಟಿದ್ದೀರಿ? ಬಸ್ ದರ ಹೆಚ್ಚು ಮಾಡಿದಿರಿ, ಕರೆಂಟ್ ದರ ಹೆಚ್ಚು ಮಾಡಿದಿರಿ, ಹಾಲಿನ ದರ ಮೂರ್ ಮೂರು ಸರಿ ನಾಲ್ಕು ನಾಲ್ಕು ಸರಿ ಜಾಸ್ತಿ ಮಾಡಿದಿರಿ. ಯಾವ್ದು ಮಾಡಿಲ್ಲ ಅಂತ ಕೇಳ್ಬೇಕು ನೀವು. ಹೆಚ್ಚಿನ ದರ, ಎಲ್ಲ ದರಗಳು ಹೆಚ್ಚಾಗಿದೆ, ಆದರೆ ನಿಮ್ಮ ಅಭಿವೃದ್ಧಿ ರೇಟ್ ಮಾತ್ರ ಜಾಸ್ತಿ ಆಗಿದೆ, ಅಭಿವೃದ್ಧಿ ಮಾತ್ರ ಕುಂಠಿತ ಆಗಿದೆ, ಮೈನಸ್ ಹೋಗಿದೆ, ಡೆವಲಪ್ಮೆಂಟ್ ನೆಗೆಟಿವ್. ಮಿಕ್ಕಿರೋ ಎಲ್ಲ ದರಗಳು, ನೀರಿನ ದರ, ಬಸ್ಸಿನ ದರ, ಇದು ಏನು ಸಾರಾಯಿ ದರ, ಪೆಟ್ರೋಲು, ಡೀಸೆಲ್ಲು, ಅದ್ರ ಮೇಲೆ cess, stamp duty, A to Z. ಇಂಗ್ಲೀಷ್ನಲ್ಲಿ ಎ ಟು ಝೆಡ್ ಅಂತಾರಲ್ಲ, ಹಂಗೆ ಎ ಟು ಝೆಡ್ ಎಲ್ಲ ಅದಕ್ಕೆ ಬರುವಂಥವು ಕೂಡ ಜಾಸ್ತಿ. ಅದಕ್ಕೆ ನನ್ನ ಮೇಲೆ ದ್ವೇಷ ಮಾಡಕ್ ಹೋಗಿ ನಮ್ಮ ಜಿಲ್ಲೆ ರೈತರ ಮೇಲೆ ಮಾಡಕ್ಕೆ ಹೊರಟಿದ್ದಾರೆ. ಇದರ ಅನ್ಯಾಯ ಯಾರಿಗಾಗ್ತಾ ಇದೆ? ಇದರ ಬಿಸಿ ಯಾರಿಗೆ ತಟ್ತಾ ಇರೋದು? ನಮ್ಮ ರೈತರು, ನಮ್ಮ ರೈತರ ಮಕ್ಕಳಿಗೆ. ಕೋಲಾರನಲ್ಲಿ ಚುನಾವಣೆ ಆಗ್ತಾ ಇದೆ. ಇಲ್ಲಿ ಇನ್ನೂ ಅದರದ್ದು ಡಿಲಿಮಿಟೇಷನ್ ಆಗಿಲ್ಲ, ಸರಿಯಾಗಿ ಸರಿಯಾಗಿ ಚುನಾವಣೆ ಆಗಲಿಲ್ಲ. ಎಂ ಪಿ ಆಗಿ ನನ್ನ ಕರ್ತವ್ಯ ಇದೆ, ನಾನು ಹೋಗಿ ಅವ್ರನ್ನ ಮನವಿ ಮಾಡ್ತೇನೆ. ನಮಗೆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಸಂಬಂಧ ಇದೆ ಅವ್ರ ಜೊತೆ, ಹೋಗಿದ್ದೀನಿ. ನಾನು ವೈಯಕ್ತಿಕವಾಗಿ ಒಬ್ಬ ಸಂಸದನಾಗಿ ನಾನು ಅವ್ರನ್ನ ಮನವಿ ಮಾಡಿ ಬಂದಿದ್ದೀನಿ. ಬಟ್ ಆದರೆ ರಾಜ್ಯ ಸರ್ಕಾರ ಅದನ್ನು ಪ್ರಪೋಸಲ್ ತಗೊಂಡು ಡಿ ಪಿ ಆರ್ ತಗೊಂಡು ಹೋಗ್ಬೇಕಲ್ಲ. ಯಾಕೆ ರದ್ದಾಗಿದೆ ಕೊನೆಯ ಹಂತದಲ್ಲಿ? ಅದನ್ನು ನೀವೇ ಸ್ವಲ್ಪ ವಿಚಾರ ಮಾಡಿ. ಅಟ್ಲೀಸ್ಟು ನೀವು ನಾಳೆ ಎಲ್ಲ ಹಾಕ್ತೀರಿ, ಅದನ್ನು ನೋಡ್ತಾರೆ ಪಾಪ. ಏನೋ ಒಂದು ಹತ್ತು ಕೇಳಿದ್ರೆ ಒಂದು ಎರಡು ಆದರೂ ಮಾಡ್ತಾರೆ ಅನ್ನೋ ಒಂದು ಆಸೆ ಇಟ್ಕೊಂಡು ಬಂದೆ ನಾನು. ನಾನು ಇನ್ನ ಇಲ್ಲಿ ಬರೋ ಅಷ್ಟೊತ್ತಿಗೆ ಹೇಳಿದ್ರು ಕ್ಯಾನ್ಸಲ್ ಆಗಿದೆ.
ಇನ್ನು ಈ ಸಮಯದಲ್ಲಿ ಖಾದಿ ಗ್ರಾಮೋದ್ಯೋಗ ಮಹಾಮಂಡಳಿಯ ಮಾಜಿ ಅಧ್ಯಕ್ಷ ಕೆ ವಿ ನಾಗರಾಜ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಮರಳಕುಂಟೆ ಕೃಷ್ಣಮೂರ್ತಿ, ನಗರಸಭೆ ಅಧ್ಯಕ್ಷ ಗಜೇಂದ್ರ, ಉಪಾಧ್ಯಕ್ಷ ನಾಗರಾಜ್, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಮಸ್ವಾಮಿ ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು.